ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಭೀಮಮ್ಮನವ್ರು ಜನಿಸಿದ್ದು ಮೂಲ ಸ್ಥಳ ರೀ ಮನಿ ಇದು ಇಲ್ಲಿರೋದು.
ಇದು ಈಗ ಹೊಂಟಿದೇವ್ ಆದ್ರೆ ಭೀಮಮ್ಮ ತಾಯಿ ಜನಿಸಿದಂತ ಮನೆ ನೋಡ್ರಿ.
ಹ್ಞೂ ಹ್ಞೂ
ಸೀರೆ ಉಡಸಿದಮ್ಮ, ಕೈಗೆ ಬಳಿಯ ತೊಡಸಿದಮ್ಮ.
ಚಂದೊಳಗ ಮಕ್ ಮೊಮ್ಮಕ್ಕಳು ಸ್ವತಂತ್ರ ಕಾಲ ಕಾಲಾಂತರಕ್ಕ ನಡೀಲಿ ಅಂತ ಅಮ್ಮ ಆಶೀರ್ವಾದ ಮಾಡ್ಯಾಳ.
ಹ್ಞೂ
ಧರ್ಮಂದ ಐತಲ್ಲ, ಧರ್ಮ ಹೇಳ್ದಂಗೆ ನಡ್ಕೋರಿ ಅಂತ ಹೇಳ್ಕೊಂಡಿದ್ದ.
ಹ್ಞೂ.
ಈ ದೇವಸ್ಥಾನಗಳ ಇಡಿಯನ ಮಾಡೋದಕ್ಕಾಗಿ ನಮ್ಮ ಚಾನೆಲ್ಗೆ ಒಂದು ಸಹಾಯ ಮತ್ತು ಸಹಕಾರ ಮಾಡುತ್ತಿರುವ ಲಕ್ಷ್ಮಣ್ ಕಟ್ಟಿಕರ್ ಅವರು, ಆ ಈ ಕಡೆ ಬಾಜು ಫೋಟೋ ಹಾಕಿರ್ತಾನಲ್ಲ ಇವರೇ ಅವರು. ಲಕ್ಷ್ಮಣ್ ಕಟ್ಟಿಕರ್ ಅವರು ಸಾಫ್ಟ್ವೇರ್ ಇಂಜಿನಿಯರ್, ಅಂದ್ರೆ ಬೆಂಗಳೂರಲ್ಲಿ ಅವರು ಕೆಲಸನ ಕೆಲಸ ಕಾರ್ಯದಲ್ಲಿ ತೊಡಗಿರ್ತಾರೆ. ಆ, ತಾಯಿ ಧರ್ಮ ದೇವತೆಯ ಒಂದು ಅನ್ನದಾನ ನಡೆಯುವಂತ ಪುಣ್ಯ ಪುಣ್ಯಸ್ಥಳ ಇದು. ಇಲ್ಲೆಲ್ಲ ಒಂದು ಸೇವಕರಾದಾರ. ಏನಂತಂದ್ರ ಕೆಲವು ಜನ ಆ ಕಡೆ ಈ ಕಡೆ ಬಂದು ಸೇವೆ ಮಾಡುವಂತ ಒಂದು ದೇವಸ್ಥಾನ ಅದ. ಮತ್ತೆ ಇಲ್ಲಿ ಸಂಕಟಿ ಉಂಡ ಸಂಕಟಾನ ಕಳ್ಕೊಳ್ಳೋದು ಅಂತೇಳಿ ಏನ್ ಮಾತದಲ್ಲ, ಅದು ಇಲ್ಲಿಂದ ಬಹಳಷ್ಟು ಚಂದ ನಮ್ಗೆಲ್ಲಾ ತಿಳಿತದ. ಇಲ್ಲೆಲ್ಲಾ ಒಂದ್ ಜ್ವಾಳದ ಅನ್ನ ಮತ್ತ ಸಾರ ತಿಂದ್ರೆ ಎಲ್ಲಾನು ನಿವಾರಣೆ ಆಗ್ತದ ಅಂತೇಳಿ ಮಾತದ ಇಲ್ಲಿ. ಮತ್ತೆ ಇದು ಸಾಕಷ್ಟು ಜನರಿಗೆ ಆಗ್ಯದು ಕೂಡ. ಅದಾದ ನಂತರ ಇಲ್ಲಿ ಬಂದ ಇದೆಲ್ಲಾ ನಾವು ತಿಳ್ಕೊಂಡು ನಿಮ್ಗ ತೋರಿಸ್ತಾ ಇದೀವಿ. ಬನ್ನಿ ಮುಂದ್ಗಡೆ ಹೋಗ್ರಿ. ಸರ್ ಇದೇನ ಎಷ್ಟ ಅವಾಗ ಮೊದಲಿಂದನು ತಾಯಿ ಮಾಡಿದ್ದೈತೇನ್ರಿ?
ಹೌದ್ರಿ, ಅಮ್ಮ ಏನ ಪ್ರಸಾದ ಸೇವೆ ಆರಂಭಿಸಿದ್ಲು,
ಈಗ ಎಷ್ಟಂದ್ರೆ ಅಲ್ಲಿ ಪ್ರಮಾಣ
ಹಾ ಹಾ ರೀ.
ಅಲ್ಲಿ ನಿಂದ್ರ ನಿರಂತರ ಪ್ರಸಾದ ಇದೆ.
ಅಂದ್ರೆ ನಿಮ್ಗೆ ಹೇಳಿ ಹೋಗಿ ಬಿಟ್ಟಾಳ್ರಿ, ನೀವು ಇದನ್ನ ಮಾಡ್ಕೊಂತ ಹೋಗ್ಬೇಕಂತ ಹೇಳಿ.
ಅದು ಒಂದು ಕಾಯಕ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರು.
ಹಾ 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 ರೀ.
ಮನೇಲಿ ಏನೇ ಕಷ್ಟ ಬಂದ್ರು ಪ್ರಸಾದವನ್ನು ನಿಲ್ಸಂಗಿಲ್ಲ, ನಿರಂತರವಾಗಿ ಪ್ರಸಾದ, ಅದು ಟೈಮ್ ಲಿಮಿಟ್ ಇಲ್ಲ.
ಹಾ ರೀ. ಟೈಮಿಂಗ್ ಲಿಮಿಟ್ ಇಲ್ರಿ ಯಾವಾಗ್ಲೂ.
ಹೌದು, ಇಪ್ಪತ್ನಾಲ್ಕು ತಾಸು ಅನ್ನ ಪ್ರಸಾದ ಇರುತ್ತೆ.
ಹಾ ರೀ.
ಯಾರೇ ಹಸ್ಕೊಂಡು ಬಂದ್ರು ಕೂಡ ಅವ್ರಿಗೆ ನಿರಂತರ ಪ್ರಸಾದ ವ್ಯವಸ್ಥೆ ಇರುತ್ತೆ.
ಹಾ ರೀ.
ಯಾರು ತಕರಾರಿಲ್ಲ, ತಂಟೆ ಇಲ್ಲ. ಅವ್ರಿಗೆ ಮನಸ್ಸಿಗೆ ಬಂದ ಎಷ್ಟು ಪ್ರಸಾದ ಸಾಧ್ಯ ಅಷ್ಟು ತಗೋಬೋದು, ಈ ಲಿಮಿಟ್ ಇಲ್ಲ.
ಓ ಈಗ ಜಾತ್ರೆಗೂನು ಇದ ಪ್ರಸಾದ ಮಾಡ್ತೀರಿ?
ಹೌದು, ಇದೇ ಪ್ರಸಾದ, ಅದು ಅನ್ನ ಅನ್ನ ಇಲ್ಲ.
ಇದ ರೀ. ಹಾ ಹಾ ಇಲ್ರಿ. ಹಾ ಹಾ
ಇದು ವಿಶೇಷ, ನಮ್ಮ ನಮ್ಮ ಮಠದ ವಿಶೇಷ ಇದು.
ಅನ್ನ ಮಾಡೋದು ಆತಪ್ಪ ಅಂದ್ರೆ ಅವರ ಭಕ್ತರು ಏನ ಮಾಡಿಸಿ ಮಾಡಿಸ್ಕೊಂಡು ಹೋಗ್ತಾರೆ, ಆದ್ರ ಇಲ್ಲಿದ್ದ ಮಾಡೋದು.
ವಿಶೇಷ ಐತಿ, ಮಾಡಿಸ್ಕೊಂಡು ಹೋಗೋದು, ಇಲ್ಲಿದ್ ಮಾಡಲ್ರಿ.
ದೊಡ್ಡ ದೊಡ್ಡ ಇಲ್ಲಿ ನಾವು ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಕಡಾಯಿಗಳಿವೆ.
ಹಾ ಹಾ ರೀ.
ಅಮಾವಾಸ್ಯೆಗೊಮ್ಮೆ ಒಂದು ಎರಡು ಅದ್ರ ತುಂಬಾ ಮಾಡಿರ್ತಾರ, ಅದೆಲ್ಲ ಖಾಲಿ ಆಗುತ್ತೆ, ಖಾಲಿ ಆಗುತ್ತೆ.
ಹಾ ರೀ. ಎಲ್ಲಾ ಖಾಲಿ ಆಗ್ತದ್ರಿ.
ಈಗ ಅಲ್ಲಿಂದ ದಾಸು ಇಲ್ಲಿ ಬಂದ್ ಚಾಲೂ ಆಗ್ಯದ ಮಾಡ್ತೀರಿ ಅಮಾಸಿಗೆ ರೀ?
ಹಾ, ಒಂದು ಎರಡು ಈ ತರ ಭಕ್ತರು ನೋಡ್ಕೊಂಡು ಮಾಡ್ಕೊಂತಾರೆ.
ಅಯ್ಯಪ್ಪ. ಹಾ ರೀ.
ಚೀಲ ಜೋಳದ ನುಚ್ಚು ಹೋಗುತ್ತೆ ನೋಡ್ರಿ, ಕಮ್ಮಿ ಕಮ್ಮಿ ಅಂದ್ರನ.
ಹಾ ರೀ.
ಸುಮಾರು ಇಪ್ಪತ್ತು ಚೀಲಗಳ ಸುಮಾರು ಇಪ್ಪತ್ತು ಚೀಲ ಪ್ರಸಾದ ಬೇಕು ಒಂದ್ ಅಮಾವಾಸ್ಯೆಗೆ ಗದ್ದಲ ಇತ್ತಂದ್ರ.
ನಿನ್ನೆ ಅಲ್ಲಿ ರೋಡ್. ಹಾ ರೀ. ಅದ ಅಂದ್ರೆ ಅಷ್ಟು ಜನ ಬರ್ತಾರ.
ಈಗೇನಾಗಿದೆ, ಬೇರೆ ಬೇರೆ ಕಡೆ ಅಮ್ಮನ ಮಠಗಳಾಗಿರೋದ್ರಿಂದ ಸಂಖ್ಯೆ ಕಡಿಮೆ ಆಗೈತಿ. ಆದ್ರೆ ಬಿಡದಿಗಳಲ್ಲಿ ಜಾಸ್ತಿ ಬರ್ತಾರೆ.
ಹ್ಮ್ ಹ್ಮ್.
ಶುಕ್ರವಾರ, ಮಂಗಳವಾರ, ಅಮಾಸಿಗೆ ಭಯಂಕರ.
ಖರೆ ನಿಮ್ದ. ಹಾ ರೀ. ಅಂದ್ರೆ ಅಲ್ಲಿ ಹೋಗಿ ಸ್ಥಾಪನೆ ಮಾಡದಾರಲ್ಲ, ಅಂದ್ರೆ ಅಂದ್ರೆ ನಿಮ್ಮ ಮಠಕ್ಕ
ಅದೇ ಇದೇ ಮಠದ ವಂಶಸ್ಥರ ಅಲ್ಲಲ್ಲಿ ಅಲ್ಲಲ್ಲಿ ಹೋಗಿ ಮಠಗಳನ್ನ
ಅಂದ್ರ
ಸ್ಥಾಪನೆ
ಮಾಡಿದ್ದಾರೆ, ಶಾಖಾ ಮಠಗಳನ್ನ ಮಾಡ್ಯಾರ, ಶಾಖಾ ಮಠಗಳನ್ನ ಮಾಡಿದ್ದಾರೆ.
ಒಂದಕ್ಕೆ ನಾಲ್ಕು ಮನೆ ರೀ, ನಾಲ್ಕು ಮನ್ಯಾಗ ಮಕ್ಳು ಇರ್ತಾರ, ಮತ್ತೆ ಅವ್ರಿಗೆ ಮಾಡ್ರಿ.
ಶಾಖಾ ಮಠ. ಹಾ.
ಹಾ,
ಆದ್ರ ಪೂರ್ವಿ ಮಠ ಎಲ್ಲ ಇಲ್ಲಿಗೆ ಬರ್ತದೆ,
ಇದ ಇದ ಮೇನ್ ಸ್ಥಳ ಇದ.
ಹೌದು ಹೌದು.
ಇಲ್ಲಿಗೆ ಒಟ್ಟು ಮೂರು ಇಲ್ಲಿಗೆ ಬರ್ತದೆ.
ಅಮ್ಮನ ಮೂಲ ಗದ್ದಿಗೆ ಇರೋದು ನಾವು ಏನ್ ಅವಾಗ ನೋಡಿದ್ವಿ, ಅದೇ ಮೂಲ ಗದ್ದಿಗೆ.
ಹಾ. ಧರ್ಮ ದೇವತೆ ಪ್ರಸಾದ ತಗೊಳತ್ತೀವ, ತಗೊಳ್ರಿ. ಹ್ಞೂ ಹಿಡ್ರಿ. ಆ, ಇದು ಧರ್ಮ ದೇವತೆ ಗುಡಿ ಸಡಗ ಸೈಡ್ ಇರುವಂತ ಕೆರೆ ಅಂತಂದ್ರ ಇದ ಸರ್ ಇದ ಆ, ಅಂದ್ರ ಮೊದಲ ಇದ್ರಾಗ ತಾಯಿ ಇದ್ದಾಗ ಇದು ಕೆರೆ ಸ್ಥಾಪನೆ.
ಹೌದು ಹೌದು ಹೌದು, ಆದಿ ಕಾಲದಿಂದನೂ ಭೀಮಮ್ಮನ ಕಾಲದಿಂದನೂ ಈ ಕೆರೆ ಇದೆ ಇಲ್ಲಿ.
ಹಾ ಹಾ ರೀ. ಓಹೋ, ಆ ಕಾಲದಿಂದ ಕೆರೆ ಅದ.
ಹೌದು, ಒಟ್ಟು ದೊಡ್ಡ ಕೆರೆ ನಮಗೆ ಅಂದ್ರೆ ಎಂಟು ಎಕರೆ ಮೇಲೆ ಇದೆ ಅದು.
ಇದೇನ್ ಎಷ್ಟ್ ಇದಾರ ಇದು? ಎಂಟು ಎಕರೆ ಮೇಲ್ರಿ.
ಹೌದು.
ಈಗ ಈಗ ಸ್ವಲ್ಪ ಡೆವಲಪ್ ಆಗ್ಯದ ಅನಸ್ತದ್ರಿ. ಹಾ ಹಾ ರೀ. ಅಂದ್ರೆ ಇದೇನ್ ಕೆರೆ ಎದ್ರ ಸಂಬಂಧ ಅಂತಂದ್ರ ಇಲ್ಲಿ ಏನಾರ ದೇವ್ರಿಗೆ.
ಬಂದಂತ ಭಕ್ತರಿಗೆ ನೀರಿಗೆ, ಆ ನಂತರ ಇಲ್ಲಿ ದನಕರಗಳಿಗೆ ನೀರು ಸ್ನಾನ ಮಾಡಾಕ ಇಂಥದಕ್ಕೆ ಈ ನೀರನ್ನು ಉಪಯೋಗಿಸ್ತಾರೆ.
ಹಾ ರೀ. ಹಾ ರೀ. ನೀರ್ ಯೂಸ್ ಅದ.
ಕುಡಿ ನೀರಲ್ಲ, ಕುಡಿಯೋದಲ್ಲ, ಕುಡಿಯೋದು
ಹಾ ಹಾ ರೀ. ಕುಡಿಯೋದಲ್ರಿ. ಬಟ್ ಇಲ್ಲಿ ಏನಾರ ಒಂದು ಅಂದ್ರೆ ಕೆನಾಲ್ದಾಗ್ಲಿ ಯಾವ್ದಾರ ಒಂದ್ ವ್ಯವಸ್ಥೆ ಐತೆ ನೀರ್ ತರೋದ್ರಿ?
ಏನಿಲ್ಲ. ಇಲ್ಲ, ಮಳೆ ಮಳೆ ಆಧಾರಿತ ಕೆರೆಗಳು
ಮಳೆ ನೀರ್. ಇಲ್ಲಿ ಬ್ಯಾಸ್ಗಿ ಯಾವ ನೀರ್ ಇರಲ್ರಿ ಇಲ್ಲಿ ಅಂತಂಗ.
ಇಲ್ಲ, ಇರಲ್ಲ.
ಹಾ ರೀ.
ಬೇಸಿಗೆ ಒಳಗೆ ಇರುತ್ತೆ ನೀರು.
ಹಾ ರೀ.
ಇದು ಫುಲ್ ಆತಂದ್ರ ಒಂದು ಮೂರು ವರ್ಷಗಳ ಕಾಲ ಇರುತ್ತೆ ನೀರು.
ಹಾ ಹಾ ರೀ. ಓಹೋ.
ಮಳೆ ಆದ್ರೆ ಮಾತ್ರ ಇದ್ರಲ್ಲಿ ನೀರು, ಯಾವುದೇ ಕೆನಾಲ್ ಆಗಿರ್ಬೋದು, ಹೊಳಿ ನೀರು ಇಂಥ ಯಾವುದೂ ಬಂದಿಲ್ಲ, ಇಲ್ಲ ಬಂದಿಲ್ಲ.
ಆದ್ರ ಹಾ ರೀ. ಇಲ್ಲಿ ಬಂದಿಲ್ರಿ ಯಾವತ್ತು.
ಇಲ್ಲಿ ಬಂತಂದ್ರ ಬಸವನ ಕಟ್ಟಿ ಐತಲ್ಲ,
ಆ ಬಸವನ ಕಟ್ಟಿ ಆ ಲೆವೆಲ್ಗೆ ಬಂದ್ರಿ,
ಹಾ ಹಾ ರೀ.
ಅಲ್ಲಿವರೆಗೂ ಲೆವೆಲ್ಗೆ ಇರುತ್ತೆ.
ಆ ಲೆವೆಲ್ಗೆ ಮುಟ್ರಿ.
ಹ್ಮ್ ಹ್ಮ್.
ಅದ್ರ ಮ್ಯಾಲೆ ಬಂತ ಬಂದ್ರಿ ಒಳ್ಳೆ ನೀರಲ್ಲಿ ಅಲ್ಲಿ ಫುಲ್
ಹಂಗ ಹೋಗದ್ರಿ.
ಹೌದು,
ಐತಲ್ರಿ, ಆ ಫುಲ್
ಹಾ ಹಾ ರೀ.
ಅಂದ್ರೆ ಇದು ತಾಯಿಗೆ ಇದೊಂದು ಸಂಬಂಧಪಟ್ಟದ ಕೆರೆ ರೀ ಇದು.
ಹೌದೌದು, ಇಟಗಿ ಗ್ರಾಮಕ್ಕೆ ಮತ್ತು ತಾಯಿ ಮಠಕ್ಕೆ ಸಂಬಂಧಪಟ್ಟಂಗೆ ಕೆರೆ.
ಹ್ಮ್ ಹಾ ಹಾ ರೀ. ಇಲ್ಲಿ ಬರುವಂತ ಪ್ರವಾಸಿಗರಿಗೂ ಕೂಡ ಒಂದು ಅನುಕೂಲವಾದದ್ದು ಜಾಗ ರೀ.
ಹೌದು.
ಇಲ್ಲಿ ಆ ಧರ್ಮ ದೇವತೆಯನ್ನ ಆ ಗುಡಿಯನ್ನ ಅದನ್ನೆಲ್ಲ ನಿಮ್ಗೆ ತೋರಿಸ್ಕೊಂಡು ಇಲ್ಲಿ ಆ ಕಾಯಕವೇ ಕೈಲಾಸ ಧರ್ಮರ ಮಠ ಅಂತಾನೆ ಹೇಳ್ಬೋದು. ಇದ ಈ ಧರ್ಮರ ಮಠದೊಳಗ ನಾವು ಇವತ್ತು ಬಂದಿದೀವಿ. ಆ ಇಲ್ಲಿ ಧರ್ಮರ ಮಠದೊಳಗ ಏನಂತ ಕೇಳಿದ್ರ ಅದ ಎಂತ ರೋಗ ರುಜಿನ ಬಂದ್ರು ಕೂಡ ಇಲ್ಲಿ ಅದ ಗಡ್ಡಿ ಕೊಡುವಂತ ಜಾಗ ಇದೆ ಅಲ್ರಿ?
ಅಲ್ಲ, ಇನ್ನೊಂದು ಕಡೆ ಬೇರೆ ಕಡೆ ಇದೆ.
ಹಾ ರೀ. ಇನ್ನೊಂದ್ ಕಡೆ ಬೇರೆ ಕಡೆ ಅದ ರೀ. ಈ ಧರ್ಮರ ಮಠದ ಏನು ವಿಶೇಷ ರೀ?
ಅಮ್ಮನವರು ಧರ್ಮ ನಡ್ಕೊಂಡಿದ್ದೆ.
ಹಾ ಹಾ ರೀ.
ಹ್ಞೂ ಅಮ್ಮನವ್ರು ಹ್ಞೂ ಧರ್ಮದೇವ್ರು ಅಂತೇಳಿ ನಡ್ಕೊಂಡಿದ್ದ.
ಅಮ್ಮನವ್ರು.
ಇಲ್ಲಿದ್ದನ ಧರ್ಮ ಹೆಸರು ಹೆಸರನ್ನ ತಾವು ಕಾಯಕ ಮಾಡಿದ್ವಿ.
ಹಾ ಹಾ ರೀ. ಇಲ್ಲೇ ಮೊದಲು ಪೂಜೆ ಮಾಡ್ತಿದ್ರಿ?
ಹ್ಞೂ ಅಮ್ಮನವ್ರ ಪೂಜಾ ಸ್ಥಳ ಇದು.
ಹಾ ಹಾ ಅಮ್ಮನವ್ರ ದೇವಸ್ಥಾನ ಇದೆ, ಧರ್ಮದ ಅಂತಾನೆ ಹೇಳ್ಬೋದು.
ಹ್ಞೂ ಧರ್ಮದ. ಹ್ಞೂ
ಓಹೋ, ದೇವರ ಪಾಲಿಕೆ ಅದ ರೀ.
ಹ್ಞೂ
ಹ್ಞೂ ರೀ. ವರ್ಷ ದೀಪಾವಳಿ ಪಾಡ್ಯ.
ಇಲ್ಲೇ ಪೂಜೆ ಮಾಡ್ತಾರೆ.
ಹಾಂ,
ಹಾ ಹಾ ಇದ ಧರ್ಮ ಮಠ ರೀ.
ಈಗ ಧರ್ಮರ ಮಠ ರೀ. ವರ್ಷ ದೀಪಾವಳಿ ಪಾಡ್ಯ ಅದಂದು ಇದ ದೇವ್ರ ಧರ್ಮರಾಯಿಂದ ಜಾತ್ರೆ ಆಗೋದ್ರಿ.
ಹಾ ಹಾ ರೀ.
ತೇರ್ ಐತ್ರಿ, ಪಾಲಿಕೆ, ಇದ ಜಾತ್ರೆ ದೀಪಾವಳಿ ದೊಡ್ಡ ಜಾತ್ರೆ.
ಹಾ ಹಾ ರೀ. ಅಂದ್ರೆ ಇದ ಜಾತ್ರೆನ
ಹ್ಞೂ ರೀ.
ಹ್ಞೂ ಅಮ್ಮ.
ಆ ದೇವಿದು ಇದ್ರಾಗ ಆಗ್ತದ ಜಾತ್ರೆ, ಅಮ್ಮನವ್ರ ಜಾತ್ರೆ ಕೂಡ.
ಹಾಂ ಹ್ಞೂ ರೀ. ಹ್ಞೂ
ಹಾ ಹಾ ರೀ. ಅಂದ್ರೆ ಇಲ್ಲಿಂದ್ರನ ಪ್ರಾರಂಭ ಆಗ್ತದ
ಹ್ಞೂ ರೀ.
ಹೌದು,
ಇಲ್ಲಿಂತ್ರನ ರೀ ಹ್ಞೂ ಜಾತ್ರೆನೂ ಈ ಧರ್ಮರಾಯದಿಂದ ಜಾತ್ರೆ ರೀ.
ಜಾತ್ರೆ? ಹಾ ಹಾ ಅದ ಈ ಧರ್ಮರಾಯ ಅಜ್ಜನ ಜಾತ್ರೆ ಒಳಗ ತೇರ್ ಎಳಿತಾರೆ ಅದ.
ಹ್ಞೂ, ದೀಪಾವಳಿ ಪಾಡ್ಯದ. ಹ್ಞೂ ಹ್ಞೂ.
ಧರ್ಮರಾಯನ ತೇರ ಅಂತ ಹೆಸರು
ಹಾ ಹಾ ರೀ. ಈಗೇನ್ ತಾಯಿಯವ್ರ ತೇರ್ ಏನ್ ಎಳಿತಾರಲ್ಲ
ಜಾತ್ರೆ.
ಇಲ್ಲ ಇಲ್ಲ ರೀ, ಜಾತ್ರೆ ಇಲ್ಲ ರೀ.
ಅಮ್ಮನವ್ರ ಜಾತ್ರೆ, ಧರ್ಮರಾಯನ ತೇರು.
ಧರ್ಮರಾಯಿಂದ ಅಮ್ಮ ಅಮ್ಮ ಮಾಡಿದ್ದ ತೇರು ರೀ.
ಧರ್ಮರಾಯ
ಹೌದೌದು,
ಹ್ಞೂ ರೀ.
ಅಂದ್ರೆ ಇದ್ರ ಪೂಜಾ ಮಾಡಿ ಏನ್ ಹೇಳ್ತಾರ ಧರ್ಮರ ಹೇಳ್ತಾರ ಅಂತ ಹೇಳಿ ಬಾಯಿಯಿಂದ
ಹ್ಞೂ ಹ್ಞೂ ಅಮ್ಮನವ್ರು ಹೇಳ್ತಿದ್ರು.
ಧರ್ಮನ ಹೆಸರಲ್ಲೇ ಅಮ್ಮನವರು ಪವಾಡಗಳ ನಡೆದಿರೋದು.
ಹಾ ಹಾ ಅದ ನಡ್ಕೊಂಡ್ ಬಂದದ್ದು ಪುಣ್ಯ ಸ್ಥಳ ರೀ.
ಅಮ್ಮನವರು ತನ್ನ ಮೇಲೆ ಹಾಕೊಂತಿರ್ಲಿಲ್ಲ, ಎಲ್ಲ ಧರ್ಮದ ಐತಲ್ಲ, ಧರ್ಮ ಹೇಳ್ದಂಗೆ ನಡ್ಕೋರಿ ಅಂತ ಹೇಳ್ಕೊಂಡಿದ್ರು.
ಹ್ಞೂ ಹ್ಞೂ
ಹ್ಮ್ ಹ್ಮ್ ಈಗ ಏನ್ ನಡ್ದದ ಇದು ಕೂಡ ಧರ್ಮರು ಹೇಳ್ದಂಗ ಒಂದ
ಧರ್ಮ.
ಹ್ಞೂ. ಬರ್ರಿ
ಗದಿಗೆ ತಗೋರಿ ಒಂದ್ ಸ್ವಲ್ಪ.
ಬರ್ರಿ.
ಇಲ್ಲಿ ಪೂಜಾಕ್ ಬರ್ತಾರಲ್ರಿ ತಾಯಿ ಅಲ್ಲಿಂದ್ರ?
ಹ್ಮ್
ಹ್ಞೂ ರೀ.
ಈ ಹಾ ಇಲ್ಲಿ ಬಂದು ಪೂಜಾ ಮಾಡ್ತಿದ್ರು, ಸೇವೆ ಮಾಡ್ತಿದ್ರಲ್ಲ ಧರ್ಮ.
ದಿನ ಪೂಜೆ ಆರು ಗಂಟೆ ಒಳಗೆ ಪೂಜೆ ಇರ್ತೈತಿ. ಈಗೇನಿದ್ರ ಇವ್ರು ವಂಶಜರು ಇವರೆಲ್ಲ ಮಠದೊಂದು ಪೂಜೆ ಮುಗಿಸ್ಕೊಂಡು ಇಲ್ಲಿ ಬಂದಿರ್ತಾರೆ ಎಟ್ ಎ ಟೈಮ್.
ಹಾ ನೀವು ಇಲ್ಲೇ ಅಂದ್ರೆ ಇಲ್ಲಲ್ಲೇ ನೀವು ಪೂಜಾರಿಗಳ?
ಹ್ಞೂ. ಇಲ್ಲಿ ನಾವು ಪೂಜಾರಿ.
ಓ
ಬೆಳಗ್ಗೆ ಸಾಯಂಕಾಲ ನಾವು ಪೂ ಬೆಳಗ್ಗೆ ಪೂಜೆ ಆಗುತ್ತೆ, ಸಾಯಂಕಾಲ ಕಸ ಗಿಸ ಅಂದು ಎಣ್ಣೆ ದೀಪ ಹಚ್ಚಿ ದೀಪ ಹಚ್ಚಿ ಇದು ಮಾಡ್ತೀವಿ.
ನೀವ ಮಾಡ. ಹಾ ಹಾ ಹಾ
ಅವನ್ನ
ಬಾಜು ಮಸೂತಿ ಐತ್ರಿ.
ಹಾ
ಹೊಳ್ಳಿ ಇದು ಅಮ್ಮ ಮಾಡಿದ ಮಾಡಿದ ತೇರು, ಅಮ್ಮ ಮಾಡಿಸಿದ ತೇರು ಅದು.
ಎಲ್ಲ ಧರ್ಮದ ಭಾವೈಕ್ಯತೆ.
ಅದ ತೇರ ರೀ.
ಅದು ಭಜನಾ ಸಂಘ ರೀ, ಅದು ಕೋಲಿ
ಹಾಂ ತೇರು.
ಹಾ ಹಾ
ಮಠದ್ರಿ. ಇದು ಅಮ್ಮ ಕಟ್ಟಿಸಿದವರು ಬಾಯಿ ರೀ ಇದು ಅಮ್ಮ.
ಇದು ಅಮ್ಮನವ್ರು ಕಟ್ಸಿದ ಬಾವಿ ರೀ.
ಹಾಂ, ಕಟ್ಟಿ ಕಟ್ಟಿಸಿದ ಬಾಯಿ ರೀ.
ಆ ಬಾವಿ ಅಂದ್ರೆ ಎಲ್ಲಾ ಅಮ್ಮವ್ರು ಮಾಡಿ ಹೋದದ ಐತ್ರಿ ಅದು.
ಹಾಂ ಹ್ಞೂ ಹ್ಞೂ ರೀ.
ಹ್ಮ್
ಅದನ್ನ ಇನ್ನ ನೀವು ಕೈಕೊಂಡ್ ಹೊಂಟೇರಿ ಹಂಗಾರೆ.
ಹಾಂ ಹ್ಞೂ ರೀ.
ಗರಡಿ ಮನಿ
ಗರಡಿ ಮನೆ
ಅದು ಅವಾಗೆಲ್ಲ ಇವು ಕಟ್ಟಿಗೆ ಹೂವು ಸಣ್ಣ ತೊಲೆ ಅಂತ ಇದ್ದು ರೀ. ಈಗ ಅದನ್ನ ಏನೈತ್ರಿ ದುರಸ್ತಿ ಮಾಡಿ ಕಟ್ಟಡ ಇದನ್ನು ಮಾಡಿರಿ ಅಷ್ಟೇನು ಈಗ ಯೂಸ್ ಇಲ್ಲ.
ಇದು ಅಮ್ಮನವ್ರು ಕಟ್ಸಿದಾರೆ ಗರಡಿ ಮನಿ.
ಹ್ಞೂ ರೀ.
ಹಿಂದಾಗಿರೋದ್ರಿ ಒಟ್ಟು.
ಅವಾಗ ನಂಗೆ ತಾಲೀಮ್ ಮಾಡೋರು ಯಾರೂ ಇಲ್ಲಲ್ರಿ, ಹಂಗಾಗಿ
ಹಾ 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 ಹಾ
ಇದು ಗರಡಿ ಮನೆ ರೀ.
ಗರಡಿ ಮನಿ ಇದು ಅಮ್ಮನವ್ರು ಕಟ್ಸಿದ್ದಾರೆ ಇದು ಗರಡಿ ಮನಿ.
ಹಾಂ ಹಾಂ ಮೊದ್ಲ ಇತ್ತು ರೀ, ಈಗ ನಾವು ಮತ್ತೆ ಸ್ವಲ್ಪ ಬೇರೆ ಕಟ್ಸೀವಿ ರೀ.
ಓ
ಬಟ್ ಇದು ಸ್ಥಳ ಈ ಜಾಗ ಮಾತ್ರ ಗರಡಿ ಮನಿನ.
ಗರಡಿ ಮನಿನೇ ಇದು.
ಅಮ್ಮನವ್ರಿದ್ದ ಟೈಮ್ನಾಗೂ ಗರಡಿ ಮನಿನ ಜಾಗ ರೀ.
ಮ ಈಗ ಅದನ್ನ ಇಂಪ್ರೂವ್ ಮಾಡಿದ್ರೆ ನಡೀತದಲ್ರಿ ಇಲ್ಲಿ ಗರಡಿ ಮನಿ ನಡೀತದ.
ಹಾಂ ನಡಿತೈತ್ರಿ, ಆದ್ರೆ ಈಗ ಯಾರು ಅಷ್ಟು ತಾಲೀಮ್
ಹ್ಮ್
ಅಷ್ಟು ಮಾಡಲ್ಲ
ತಾಲೀಮ್ ಮಾಡೋರು ಯಾರು ಇಲ್ಲ.
ಕುಸ್ತಿಪಟುಗಳು ಇಲ್ಲಲ್ರಿ ಈಗ, ಮೊದ್ಲೇ ಕುಸ್ತಿ ಆಡೋರಿಲ್ಲ.
ಹಂಗಾಗಿ ಈಗೆಲ್ಲ ಜಿಮ್ ಎಲ್ಲ ಜಿಮ್ಮು ಅದು ಇದು ಅಂತ
ಈಗ ಕುಸ್ತಿ ಆಡೋರ ಕಡಿಮೆ ಆಗಿಬಿಟ್ರ.
ಕುಸ್ತಿ
ಐತಲ್ರಿ, ಹಂಗಾಗಿ.
ಅದಕ್ಕಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಅಂತ ತೋರ್ಸ್ರಲ್ಲಿ ಧರ್ಮ ದೇವತೆನೂ ಅದಾವ್ರಿ, ಮತ್ತೆ ನೋಡ್ರಲ್ಲಿ ಧರ್ಮ ದೇವತೆನೂ ಅದಾಳು, ಮತ್ತ ನಮ್ಮ ಇಸ್ಲಾಂ ಧರ್ಮದವ್ರದ್ದು ಕೂಡ ಐತ್ರಿ ಅಲ್ಲಿ. ಇದು ಮತ್ ಮಸೂತಿ ಇದು. ಇದೇನ ಅಂದ್ರ ಹಿಂದೂ ಮುಸ್ಲಿಂ ಅವ್ರ ಭಾವೈಕ್ಯತೆನ ರೀ ಇದೆಲ್ಲ.
ಹ್ಞೂ ಹ್ಞೂ ರೀ.
ಹ್ಮ್ ಮುಸ್ಲಿಂ ಬಾಂಧವರು ಇರೋದಲ್ಲಿ ಇರ್ಲಿಲ್ಲ ಅಂದ್ರೆ ನೀವು ಇದೆಲ್ಲ ನಡ್ಕೊಂಡ್ ಬಂದ್ರು.
ಹಾ ಹಾ ಇಲ್ಲಿ ಮುಸ್ಲಿಮರು ಇಲ್ರಿ.
ಅದರ ಅದರ ಆ ಕಡೆ ಅದ ದೊಡ್ಡ ಮಸೀದಿ ಅದ,
ಹ್ಞೂ
ಹಾ ಹಾ ಈ ಏರಿಯಾದಾಗ ಇಲ್ರಿ.
ಇಲ್ಲಿ ಈ ಏರಿಯಾದಾಗ ಕಡಿಮೆ. ಹ್ಮ್
ಆದ್ರೆ ಇದು ಅಮ್ಮನವ್ರು ಕಟ್ಸಿದ್ರು ಇವು ಮಸೀದಿ
ಹಾಂ
ಹ್ಮ್
ಎಲ್ಲ ನಮಗ್ ಯಾರ್ಯಾರು ಯಾವ್ಯಾವ ಬೇಕಾದೆಲ್ಲ ಸ್ಥಳ ಮಾಡಿ ಇಟ್ಟಿದಾರ.
ಹಾಂ ಅಮ್ಮನವ್ರು.
ಹ್ಮ್
ಹ್ಞೂ ರೀ.
ಜಾತಿ ಮೀರಿ ಯಾವುದು
ಹಾ ಯಾವ್ದು ಇಲ್ಲ.
ಯಾವುದೇ ಇಲ್ಲ ರೀ, ಎಲ್ಲ ಅಮ್ಮನವ್ರು ಮಾಡಿದ್ದಾರೆ ಅದೆಲ್ಲ.
ಅಲ್ಲಿ ಹೋಗ್ರಿ.
ತೇರಿನ ಮನೆ ಅಂತ
ತೇರಿನ
ಕೆರೆ ಮನೆ ಬಾವಿ ಅಮ್ಮನವ್ರು ಕಟ್ಟಿಸಿದ ಬಾವಿ ರೀ.
ಅಮ್ಮನವ್ರು ಕಟ್ಸಿದ್ದಾರೆ ಬಾವಿ.
ಆ ಬಾವಿ ಅವನವ್ರ ಕಟ್ಸಿದನ್ರಿ ಇದು.
ಅವಾಗ ಸಾಲ ಮಾಡ್ಕೊಂಡ್ಬಂದು ಕಟ್ಸಿದಾರೆ.
ಹಾ ಹಾ ರೀ ಇದ್ರಿ.
ಅಮ್ಮನವರು ಸಾಲ
ದುಡ್ಡು ಇರ್ಲಿಲ್ಲ.
ಹಾ ಹಾ ರೀ.
ಮಾಡ್ಕೊಂಬಂದು ದುಡ್ಡು ಇರ್ಲಾರ್ದಾಗ.
ಸೂಡಿಗೆ ಹೋಗಿ ಯಾರ ಹಳಪ್ಪ ಅಂತೇಳಿ ಅಂತಂದ್ರೆ ಹತ್ರ ಹೋಗಿ ಸಾಲ ಇಸ್ಕೊಂಬಂದು ಬಾವಿ ಕಟ್ಸಿ
ಹ್ಞೂ ಇದ ಇರ್ ಹಾಂ ಇರ್ಬೇಕು ರೀ.
ಓ
ನೀರು ಮೊನ್ನೆ ಅಷ್ಟು ತೆಗ್ಸಿದ್ರಿ ಇದನ್ನು, ಹೊಳ್ಳಿ ಮತ್ತೆ ನೀರು ಬಂದೈತಿ.
ಹಾ ರೀ. ಓಹೋ ಇದಾರೆ ಧರ್ಮ ದೇವತೆ ಸಾಲ ಮಾಡಿ ಕಟ್ಸಿರುವಂತ ಬಾವಿ ರೀ ಇದು.
ಹಾಂ ಹ್ಞೂ ರೀ.
ಹಾ ಹಾ ರೀ.
ಅಲ್ಲ, ಅವ್ರು ಕಟ್ಸಿರೋದು ಅವಾಗ ಕಟ್ಸಿದ್ದು.
ಹಾ ಹಾ ರೀ.
ಅವಾಗ ಅಮ್ಮನವ್ರು ಕಟ್ಟಿಸಿದ್ದು.
ಅದ ಅಮ್ಮನವ್ರ ಕಟ್ಸಿದ್ರಿ ಇದು.
ಹಾಂ ಬಾವಿ ತೆಗ್ಸಿದ್ದು ಅಮ್ಮನವ್ರು ರೀ.
ಅಮ್ಮನವ್ರ ರೀ ಬಾವಿ ತೆಗ್ಸಾಕನು ಕೂಡ ಸಾಲ ಮಾಡಿ ಮಾಡಿದ್ರಿ ಈ ಊರಿಗೆಲ್ಲ ಚಲೋ.
ಹಾಂ ಮಾಡ್ಯಾರ. ದುಡ್ದು ದುಡ್ದವ್ರಿಗೆ ಇದು ಮಾಡೋದು ಬೇಡ, ಅವ್ರಿಗೆ ಮತ್ತೆ ಏನಾರ ಕೊಡಬೇಕಲ್ಲ, ಹಂಗಾಗಿ.
ಹಾ ಹಾ ರೀ. ಈಗ ಇನ್ನೂ ನೀರ್ ಕುಡಿತಾರ್ರಿ ಇವ್ರು?
ಈಗಿಲ್ಲ ರೀ, ಈಗ ಕುಡಿಯಾಕಿಲ್ಲ ರೀ.
ಹಾ
ಈಗ ಫಿಲ್ಟರ್ ನೀರು ಮಾಡಕತ್ಯಾರ ರೀ.
ಫಿಲ್ಟರ್ ನೀರ್ ಮಾಡಾಕತ್ತಾರ. ಇವ ನೀರು ಅಲ್ಲಿ ತಗೊಳತ್ತಾರ ಫಿಲ್ಟರ್.
ಹಾಂ ತೊಗೊಂಡ್ ಈಗ ರೆಡಿ ಆಕತೈತೆ ರೀ.
ಹಾ ಹಾ ರೀ.
ಈಗೀಗ ಚಲೋ ಆಗೈತೆ ರೀ.
ಚಲೋ ಆಗ್ಯದ.
ಕುಡಿಯಕ್ಕೆ ಇದಿಲ್ರಿ.
ಅದು ದೊಡ್ಡ ಬಾವಿ ರೀ ಇದು.
ಅವಾಗ ಏನಕ್ಕೆಲ್ಲ ಮತ್ತೆ ಇದ ನೀರ ರೀ ಇಡೀ ಊರಿಗೆ.
ಇದ ನೀರು ಕುಡಿಯುವ.
ಇಡೀ ಊರ್ ಮಂದಿ ಇದ ನೀರ
ಹಾ ಹಾ ರೀ.
ಊರು ಮಂದಿ ಬಳಕೆಗೆ.
ಬಳಕಿ ಬಳಕಿಗೆ ಇದು. ಹೊಳ್ಳಿ ಅನ್ನದಾನೇಶ್ವರ ಅದೊಂದು ಮಠ
ಆಂಜನೇಶ್ವರ ಅಂತ ಗುಡಿ ಐತ್ರಿ,
ಹಾ ಹಾ
ಅದೊಂದು ಬಾವಿ ಐತ್ರಿ.
ಅಲ್ಲಿ ಒಂದು ಬಾವಿ ಐತ್ರಿ. ಅವಾಗ ಹಿಂದಕ್ಕೆಲ್ಲ
ಒಂದೇ ಮಠ ಐತ್ರಿ, ಅದು ಸಿಹಿ ಐತ್ರಿ.
ಎರಡು ಬಾವಿ ಅಷ್ಟೇ ರೀ.
ಹಸಿ ಐತ್ರಿ.
ಇಡೀ ಊರು ಮಂದಿಗೆ
ಅದನ್ನ ಬಳಸಕ್ಕೆ
ಎರಡ ಬಾವಿ ರೀ, ಅದೊಂದು ಇದೊಂದು.
ಎರಡೋ ಬಾವಿ ರೀ.
ಹ್ಞೂ
ಇವಷ್ಟು ಖಾಲಿ ಆದ್ರೆ ಮತ್ತೆ ಬರ್ಗನ ಸ್ಪಾಟ್ನಾಗ ನೀರು ಬರ್ತಿದ್ರು ಹೊಳ್ಳಿ.
ನೀರ್ ಬರ್ತಿದ್ರಿ
ಹಾ, ತುಂಬಿರ್ತೈತಿ, ಹೊಳೆ ತುಂಬಿರ್ತೈತ್ರಿ ಹೊಳ್ಳಿ.
ಎಲ್ಲಾ.
ಹಾಕಿರಿ. ಇದು ಅಮ್ಮನವ್ರು ಮಾಡಿದ ಸಿದ್ಧ ತೇರು ರೀ ಇದು. ಅಮ್ಮನವ್ರು. ಹ್ಞೂ
ಅಮ್ಮನವ್ರಿಗೆ ಅವಾಗ ಎಷ್ಟು ಜನರ ಮೇಲೆ ಕಾಳಜಿ ಹೇಳ್ರಿ. ಯಾಕಂತಂದ್ರ ಕುಡಿಯಾಕ ನೀರಿಗೆ ಬಾವಿ ಕಟ್ಸ್ಯಾರ, ಇಲ್ಲಿ ಭಾವಿಕತೆ ಹಿಂದೂ ಮುಸ್ಲಿಂ ಭಾವಿಕತೆ ಅಂತೇಳಿ ಮಸೀದಿ ಮಾಡ್ಸ್ಯಾರ, ಧರ್ಮರ ಮಠ ಕಟ್ಸ್ಯಾರ್ರಿ, ಕೆರಿ ಕಟ್ಸ್ಯಾರು, ಆ, ತೇರನು ರೆಡಿ ಮಾಡ್ಯಾರು.
ಹ್ಞೂ ರೀ. ಮಸೀದಿ. ಹ್ಞೂ ಹ್ಞೂ ಭೀಮಮ್ಮನವ್ರು ಜನಿಸಿದ್ದು ಮೂಲ ಸ್ಥಳ ರೀ ಮನೆ ಇದು ಇಲ್ಲಿರೋದು.
ಆ, ಇದ್ ಈಗ ಹೊಂಟಿದೇವ್ ಆದ್ರಿ.
ಹ್ಞೂ ಹ್ಞೂ
ಓ ಇದನ್ರಿ.
ಹ್ಞೂ
ಹ್ಞೂ, ಇದ ನೋಡ್ರಿ.
ಹಾ ಹಾ ರೀ. ಭೀಮಮ್ಮ ತಾಯಿ ಜನಿಸಿದಂತ ಮನೆ ನೋಡ್ರಿ ಇದು. ಎಂತ ಪವಾಡ್ರಿ ಇದು.
ಭೀಮಮ್ಮನವರ ಮೂಲ ಸ್ಥಳ ರೀ ಇದು.
ಹಾ ಹಾ ರೀ ಸರ್.
ಭೀಮಮ್ಮನವ್ರು ಜನಿಸಿದ ಸ್ಥಳ ರೀ.
ಆಯ್ತು ಆಯ್ತು ರೀ ಸರ್. ಓಕೆ.
ಧರ್ಮರಾಜ ಇಲ್ಲೇ ಪೂಜೆ ಇದು ಮಾಡ್ತಿದ್ರಿ.
ಧರ್ಮ ಭೀಮಮ್ಮನವರು ಫಸ್ಟಿಗೆ ಪೂಜೆ ಮಾಡೋದು ದೇವ್ರು ಇದ್ದಾರೆ ಧರ್ಮರಾಯ.
ಹಾ ಹಾ ರೀ ಸರ್. ಹಾ ಸರ್. ಅವ್ರು ಪೂಜೆ ಮಾಡುವಂತ ದೇವರ ಮತ್ತ ಅವ್ರು ಹುಟ್ಟಿದ ಸ್ಥಳನು
ಹ್ಞೂ ಇದು ಹ್ಞೂ
ಹ್ಮ್
ಅವ್ರ ಮನಿ.
ಹ್ಞೂ
ನೋಡ್ರಿ, ಅವ್ರ ಮೂಲತಃ ಜನಿಸಿದ ಸ್ಥಳನ ಇದ್ರ
ಸ್ಥಳ ರೀ. ಅಮ್ಮ ಪೂಜೆ ಮಾಡ್ತಿದ್ದ ಮೂಲ ಇದು ಗದ್ದಿಗಿರಿ
ಮೂಲ ಗದ್ದಿಗೆ
ಗದ್ದಿಗಿರಿ ಇದು. ಅಂದ್ರ ಧರ್ಮರಾಯರ ಪೂಜೆ ಇಲ್ಲೇ ಆಗ್ತಿತ್ರಿ ಮೊದಲು.
ಧರ್ಮರಾಯ. ಹಾಂ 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 ಹ್ಞೂ
ಹಾಂ, ಇಲ್ಲ ಮಾಡ್ತೀವಿ.
ಹಾ ಹಾ ರೀ.
ಮನ್ಯಾಗ ಮಾಡ್ತಾರೆ.
ಓಹೋ, ಈ ಮನಿ ಹೆಂಗದ ಹಂಗ ಅದ ರೀ.
ಹಾಂ ರೀ.
ಬರೇ ಸುಧಾರಣೆ ಮಾಡ್ಯಾರ ಅಷ್ಟೇ ರೀ. ಬಟ್
ಹ್ಞೂ
ಹ್ಮ್.
ಅಮ್ಮನವ್ರು ಕಟ್ಟಿದ ಮನೆಯನ್ನ ರೀ ಅದು.
ಹ್ಞೂ
ಹಾಂ, ಅಮ್ಮನ ಕಟ್ಟಿದ್ದು ಮನೆ.
ಓ, ಈಗ ಇಲ್ಲಿ ಯಾರು ವಾಸ ಮಾಡಲ್ರಿ?
ಏ ಮಾಡ್ತಾರೆ ಮತ್ತೇನ್ರ ಅದ.
ಅದ ರೀ ಮೂಲ
ಎಂಟು ಜನ ಅಂತಂದಾರಲ್ಲ,
ಹಾ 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 ರೀ.
ಹ್ಮ್.
ಅದ್ರ ಒಬ್ರು.
ಒಬ್ರು ಇಲ್ಲಿ ಅದಾರ ಅವ್ರು.
ಹ್ಞೂ
ನಮ್ಮ ಅಣ್ಣ ಅದ.
ನಿಮಗ್ರಿ
ಹ್ಞೂ
ಹಾಂ.
ನಿಮಗ್ ಬಂದದ್ರಿ.
ಇಲ್ಲ, ನಮ್ಮನ್ನ ಇರ್ತಾರೆ.
ಹ್ಞೂ ಇಲ್ಲ, ಇವ್ರು ಅಣ್ಣಾರು ಅದಾರ.
ಹಾ ಹಾ.
ಇವರು ನಾಲ್ಕು ಮಂದಿ ಅಂತ ಅಂಬ್ರಿ.
ಇವ್ರು ಮೂರು ನಾಲ್ಕು ಜನ.
ನಾಲ್ಕು ನಾಲ್ಕು ಜನ.
ಆ ನಾಲ್ಕು ಮಂದಿ ಒಬ್ರು ಅಣ್ಣಾರು, ಹಿರಿಯ ಅಣ್ಣಾರು ಇಲ್ಲಿ ಇರ್ತಾರೆ. ಹ್ಞೂ ಧರ್ಮರ
ಅಮ್ಮನವ್ರ ಅಡ್ಡ ಹೆಸರು ಏನ್ರಿ?
ಧರ್ಮ
ಧರ್ಮರ ಹತ್ರ ಐತಿ. ಅವ್ರ ಹೆಸರು ಧರ್ಮ.
ಧರ್ಮರ ಧರ್ಮರ ಹ್ಞೂ.
ಆ, ಇಲ್ಲಿ ಈ ಗ್ರಾಮದಾಗ ಯಾರು ಕೂಡ ಒಂದ್ ಬಡವರಾಗಿ ಉಳಿಬಾರ್ದು, ಬಡವರು ಇರುವಂತವ್ರಿಗೆ ಒಂದೊಂದು ಹುದ್ದೆಗಳನ್ನ ತಾಯಿ ಕೊಟ್ಟು ಹೋಗ್ಯಾಳ. ಅದ್ರಾಗ ಇವರು ಒಬ್ಬರು ಏನಂತಾರ ಭೂಮಿ ಮನೆತನದವ್ರು. ಏನ ಗಡ್ಡಿ ಅದಲ್ಲ ನೋಡ್ರಿ, ಎಲ್ಲಾ ಮನೆತನದವ್ರಿಗೆ ಒಂದೊಂದು ಹುದ್ದೆಗಳನ್ನ ಕೊಟ್ಟು ಇಲ್ಲಿ ಭೂಮಿ ಮನೆತನದವ್ರಿಗೆ ಇದನ್ನ ಕೊಟ್ಟು ಅವ್ರ ಜೀವನವನ್ನ ನಡೆಸಲಿ ಅಂತ ಹೇಳಿ. ಅಂದ್ರೆ ಎಷ್ಟು ನಾಲ್ಕು ಸೇರ್ ಜೋಳ ನೀನು ಅಲ್ರಿ, ನಾಲ್ಕು ಸೇರ್ ಜೋಳ ಕೊಟ್ಟು ಏನೋ ರೊಕ್ಕ ರೂಪಾಯಿ ಏನ್ ತಗೊಳಂಗಿಲ್ಲ.
ಹ್ಞೂ
ಎಂತ ದೊಡ್ಡ ರೋಗ ಇದ್ರು ನಾಲ್ಕು ಸೇರ್ ಜೋಳ ಕೊಟ್ರ ಇಲ್ಲಿ ಬಂದು ಆ ತಾಯಿ ಆಶೀರ್ವಾದ ಮಾಡಿ ಧರ್ಮದ ಹೆಸರಲ್ಲಿ ಈ ಗಡ್ಡೆಯನ್ನ ಹಚ್ಕೊಳಕ್ ಕೊಡ್ತಾರು. ಇದು ಕೊಟ್ಟ ತಕ್ಷಣ ಏನ್ ಎಲ್ಲಿ ನೋವು ಅದಲ್ಲ ಅಲ್ಲಿ ಹಚ್ಕೊಂಡು ಸಾಕಷ್ಟು ಜನರಿಗೆ ಇಂತಲ್ಲೇ ನೋವು ಇರ್ತದ, ಒಬ್ರಿಗೆ ಹೊಟ್ಟಿಗೆ ಆಗ್ತದ, ಅದನ್ನೆಲ್ಲ ಹಚ್ಕೊಂಡು ಕಡಿಮೆ ಮಾಡಿರ್ತಕ್ಕಂಥ ಇದೊಂದು ಆ ಧರ್ಮ ದೇವತೆ ಆಶೀರ್ವಾದದ ಮನೆ ಅಂತಾನೆ ಹೇಳ್ಬೋದು. ಅಂತ ಮನಿ ಒಳಗದೇವಿ. ಇಲ್ಲಿ ಹೆಣ್ಮಕ್ಳ ಜೊತೆ ನಾವು ಮಾತಾಡೋಣ್ರಿ, ಏನೇನ ಯಾವ ರೀತಿ ಕೊಡ್ತಾರೋ ಏನೇನ್ ಅಂತೇಳಿ. ಈ ಒಂದು ಆಶೀರ್ವಾದದಿಂದ ಬಂದಿರತಕ್ಕಂತ ಮನೆತನದ ಹತ್ತಿರ ನಾವ್ ಇವತ್ತು ಬಂದಿವಿ. ಇಲ್ಲಿ ಗಡ್ಡಿ ಕೊಡುವಂತ ಒಂದು ದೇವಸ್ಥಾನ. ಅಜ್ಜಿ ಎಷ್ಟು ವರ್ಷದಿಂದ ಕೊಡ್ತಾ ಇದ್ರಿ ಇದನ್ನ?
ಈಗ ಮುನ್ನೂರು ವರ್ಷದಿಂದ ಕೊಡಕ ಚಾಲು.
ಮುನ್ನೂರು ವರ್ಷದಿಂದ.
ಹ್ಞೂ
ಅಂದ್ರೆ ಮೊದಲು ನಿಮ್ಗೆ ಏನು ತಾಯಿ ಕೊಟ್ಟು ಹೋಗ್ಯಾಳ ಅಲ್ಲಿಂದ ನಡ್ಕೊಂಡ್ ಬಂದದ.
ಅಲ್ಲಿಂದ ನಡ್ಕೊಂತ ಬಂದಾರ.
ಹಾ ಹಾ ರೀ. ಅಂದ್ರೆ ಈಗ ತಗೊಂಡು ಹೋದವ್ರು ನಿಮ್ಗೆ ಏನಾರ ಬಂದ ಏನ್ ಹೇಳ್ತಾರ ಬಂದ್ ಇಲ್ಲಿ?
ಆರಾಮಾಗೈತೆ ಅಂತ ಹೇಳ್ತಾರೆ.
ಆರಾಮ ಅಂದ್ರೆ ಕೊಟ್ಟದ ಏನ ಅದಕ್ಕೆ ಪರಿಣಾಮ ಇದನ್ನ ಆಗ್ಯದ ಅಂತೇಳಿ ಪರಿಣಾಮ ಬೇರೆ.
ನಾಲ್ಕು ಸೇರು ಕಾಳು.
ನಾಕ್ಷರ ಕಾಳು, ನಾಕ್ಷರ ಕಾಳು ಅಂತಂದ್ರ ಇಷ್ಟೆಲ್ಲ ಊರಾಗಿನೆಲ್ಲ ಜನಸಂಖ್ಯೆ ಬಿಟ್ಟ ನಮ್ಮ ಅಂದ್ರ ಎಲ್ಲಾ ಒಂದು ಈ ಹಾಲ್ ಮತ ಧರ್ಮ ಎಲ್ಲಾರನು ಮೀರಿ ಕೂಡ ನಿಮ್ಮ ಕಡೆ ತಾಯಿ ಇದನ್ನ ಕೊಟ್ಟಾಳ ಹುದ್ದ ಅಂತಂದ್ರ ನಿಮ್ಗೆ ಎಷ್ಟು ಖುಷಿ ಕೊಡ್ತದ್ರಿ?
ಹ್ಞೂ ನಮಗ ಪಡಿಗಿಡಿ ಹೆಚ್ಚಿಲ್ಲ, ಪಡಿಗಿಡಿ ಕಡಿಮೆ ಇಲ್ಲ.
ಹ್ಮ್ ಹ್ಮ್
ನಿಕ್ಕೆ ಪಡಿ ಕಾಳು ಪುಂಡಿ ಕಾಳು ಮೊದಲು ಮಾಡಿ ತಗೋಬೇಕು
ಹ್ಮ್ ಹ್ಮ್ ಅಮ್ಮಂದು.
ಅಮ್ಮಂದು. ಹ್ಞೂ
ಆ ನೀವು ಯಾವಾಗಾರೆ ಅಮ್ಮ ಜೋಳ ತಗೊಂಡ ನಿಮಗ್ ಕೊಡ್ರ ಅಂತ ಹೇಳ್ಯಾಳ್ರಿ, ಬಟ್ ನೀವ್ ಯಾರ ಹತ್ರ ಹಿಂಗ ರೊಕ್ಕ ಕೊಟ್ಟ ತಗೊಂಡ್ ಹೋಗ್ರಪ್ಪ ಅನ್ನೋಂಗ ಏನಾರೇ ಆಗ್ಯದ್ರಿ?
ಅವರು ಜೋಳ ತರ್ಲಿಕ್ಕೆ ಕೊಟ್ಟು ಹೋಯ್ತಾರ, ಪಡಿ ಕಾಳಿಂದಷ್ಟ ತಗೊಂತೀವಿ.
ಹ್ಮ್ ಅಡಿ ಕಾಳಿಂದ ಅಷ್ಟ.
ಹ್ಞೂ
ಅಂದ್ರ ಅಮ್ಮ ಏನ್ ಹೇಳ್ಯಾರ ಅಷ್ಟ ಕಾಳಿಂದ ನೀವು ರೊಕ್ಕನು ತಗೋತೀರಿ.
ತಗೊಂತೀವಿ.
ಹಾ ಹಾ ರೀ. ಅಂದ್ರೆ ನಿಮ್ಮ ಮನೆತನದೊಳಗ್ರಿ ಅಜ್ಜರಿ ಯಾರಾರೇ ಇವ್ರ ಕೈಗುಣದಿಂದನ ಕೊಟ್ರನ ಚಲೋ ಹಾಕೋದು ಅಥವಾ ಯಾರ್ ಬೇಕಾದವ್ರು ಮನೆತನದವ್ರು ಕೊಟ್ರು ನಡೀತದ್ರಿ?
ನಮ್ಮ ಅಂತಂದೊಳಗ ಮಕ್ ಮೊಮ್ಮಕ್ಕಳು ಸ್ವತಂತ್ರ ಕಾಲು ಕಾಲಂತ್ರಕ್ಕ ನಡೀಲಿ ಅಂತ ಅಮ್ಮ ಆಶೀರ್ವಾದ ಮಾಡ್ಯಾಳ.
ಹಾ ಹಾ ರೀ. ಎಲ್ಲಾರಿಗೂನು
ಹ್ಞೂ
ಈ ಮಡ್ತೇನ್ದೊಳಗ್ ಇದ್ದಾರ್ಗ
ಅಂದ್ರ
ಏ ಮನುಷ್ಯದೊಳಗೆ ಅಷ್ಟೇ, ನಮ್ಗೆ
ಎಷ್ಟ ರೀ,
ಹ್ಞೂ
ಯಾರಿಗೂ ಬರಂಗಿಲ್ಲ.
ಹಾ
ಮಡ್ತೇನ್ದೊಳಗ ಮೂರ್ ಮಡ್ತೇನ್ದೊಳಗ ಇದ್ದಾರ್ಗ ಎಷ್ಟ ಹಂಗ ಅಮ್ಮ ಇದು ಮಾಡ್ಯಾಳ.
ಮಂಟನ್ದೊಳಗ
ಹಾ ಹಾ ರೀ. ಅದರೇ.
ಈಗ ನಮ್ ನಾವು ನಮ್ಮಿಂದ ನಮ್ಮ ಮಕ್ಕಳು, ನಮ್ಮ ಮಕ್ಕಳಿಂದ ಮತ್ತ ಅವ್ರ ಮಕ್ಕಳು ಹಿಂಗ.
ಹ್ಮ್
ಒಟ್ಟು ಕಾಲು ಕಾಲಂತ್ರಕ್ಕ ಮಮ್ಮ ಮೊಮ್ಮಕ್ಕಳು ಸ್ವತಂತ್ರ ನಡೀಲಿ ಅಂತ ಅಮ್ಮ ಆಶೀರ್ವಾದ ಮಾಡ್ಯಾಳ.
ಹಾ, ಮಾಡ್ಯಾಳ ಮಾಡ್ಯಾಳ.
ಹ್ಞೂ
ಅದ ನಿಮಗೀಗ ಅಮ್ಮ ಎಲ್ಲಾರನು ಬಿಟ್ಟು ನಿಮ್ಗ ಆಶೀರ್ವಾದ ಮಾಡ್ಯಾಳು, ನಿಮ್ಗ ಅದನ್ನ ನಡ್ಸ್ಕೊಂಡ್ ಹೋಗ್ಲಿ ಅಂತೇಳಿ ಅಂದ ತಕ್ಷಣ ಅಮ್ಮ ನಿಮ್ಗೆ ಖುಷಿ ಅನಸ್ತದೇನ್ರಿ ಇದ್ರ ಬದಲು?
ಖುಷಿ ಆಗತ್ರಿ, ಖುಷಿ ಆಗ್ಲಿಕ್ಕೆ ಆಗ್ರಿ ಅಮ್ಮಂದು.
ಹಾ, ಖುಷಿ ಅನ್ಸ್ತತ್ರಿ, ಖುಷಿ ಅನ್ಸ್ತತ್ರಿ. ಯಾರಿಗ್ ಖುಷಿ
ಹಾ,
ಹಾ.
ಇದು ಒಂದ್
ದೇಶದಾಗ ಇಲ್ರಿ ಇಂಥದ್ದು ಕುರು ಎಲ್ಲಿ ಇಲ್ಲ.
ಇದು ಯಾವ್ದು ಬೇಡ್ಕೊಂಡ್ರ ಬರಂಗಿಲ್ರಿ, ಅದ ಕೊಟ್ಟ ಮೇಲೆ ಬರ್ಬೇಕು.
ಹ್ಮ್
ಅಂದ್ರ ನೀವೇನ್ ಬೇಡ್ಲಾರ್ನ ತಾಯಿ ನಿಮಗ ಒಂದು ಕೊಟ್ಟಾಳ ಅಂತಂದ್ರ ಅದು ಎಷ್ಟ
ಹ್ಞೂನ್ರಿ.
ಹಾ
ಹಿಂದಿನ ಕಾಲದಾಗಿನ ಬಾಳ ಬಡತನ ಐತಂತ್ರಿ ನಮ್ಮ ಮನ್ತನದೊಳಗ.
ಖುಷಿ ಕೊಡ್ತದ. ಹಾ ಹಾ ರೀ.
ಅಂತರ್ಗೇನ ನಮ್ಮ ಅಜ್ಜಾರ್ಗೆ ಒಂದ್ ಸ್ವಲ್ಪ ಆಶೀರ್ವಾದ ಮಾಡಿ ಹಿಂಗ್ ಮಾಡ್ಕೊಂತ ಹೋಗು. ಒಂದ್ ಊಟಕ್ ಸತ ಇದು ಇದ್ದಿದ್ದಿಲ್ಲ ಅಂತ್ರಿ ನಮ್ದು ಇದಕ್ಕ.
ಊ- ಹಾ
ಹಂಗಾಗಿ ಅಮ್ಮ ಊಟ ಮಾಡಾಕ ನಮ್ಗೆ ಏನ್ ಇದ್ದಿದ್ದಿಲ್ಲ ಅಂತ, ಒಂದ್ ಕಾಳು ಕಡಿ ದುಡಿಮೆ ಏನ್ ಇದ್ದಿದ್ದಿಲ್ಲ ಅಂತ.
ಹಾ ಹಾ ರೀ.
ಹಿಂದಿನ ಕಾಲದಾಗ ಬಂದು ಆಕಿ ನಮ್ಗ ಅಮ್ಮ ಹಿಂಗ್ ಮಾಡ್ಕೊಂತ ಹೋಗ್ರಿ, ಇಡೀ ಹೆಚ್ಚು ತಗೋಬ್ಯಾಡ್ರಿ, ಇಡೀ ಕಮ್ಮು ತಗೋಬ್ಯಾಡ್ರಿ, ಇದ್ರಲಿಂತ್ರ ನಿಮ್ಮ ನಿನಗ ನಿಮ್ಮ ಮೊಮ್ಮಕ್ಳಿಗೆ ಎಲ್ಲಾರ್ಗಿ ಒಳ್ಳೇದಕ್ಕೆಂತ ಹೋಕತಿ, ಚಲೋದ್ ನೀ ಕೊಟ್ಕೊಂತ ಹೋಗ್ರಿ ಅಂತ ಹೇಳಿ ಆಶೀರ್ವಾದ ಮಾಡಿವ.
ಹ್ಮ್ ಮದ್ವಿ ಮಾಡ್ತೀರಿ ಏನಂತೇಳಿ ಒಂದ್ ಹೊರಗಡೆ ಒಂದ್ ಹುಡುಗಿನ ತಂದಿಲ್ ಮದ್ವಿ ಮಾಡ್ತೀರಲ್ರಿ.
ಹ್ಮ್ ಹ್ಮ್
ಈಗ ಹೊರಗಿಂದ ಬಂದಿರ್ತಕ್ಕಂಥ ಹೆಣ್ಮಗಳನ್ನು ಅದು ಸ್ವತಂತ್ರ ಐತೇನ್ರಿ ಕೊಡ್ಲಾಕ್ರಿ, ಇಲ್ಲ ನೀವು ಮನ್ಯಾಗ ಹುಟ್ಟಿರೋರು ಕೊಡ್ಬೇಕೇನ್ರಿ?
ಅದು ಸ್ವತ ಇಲ್ರಿ ಇಲ್ರಿ, ಸ್ವತಂತ್ರ ಐತಿ.
ಇಲ್ಲ ಇಲ್ಲ, ಮತ್ ಸ್ವತಂತ್ರ ಐತಂದ್ರ ನಮ್ ಮಕ್ಕಳು ಸೊಸಿ
ಹಾ
ಮಗಳ ಮಗನ ಹೆಂಡತಿ ಅಲ್ಲ ಆಕಿ.
ಅಲ್ರಿ ಆಕಿ, ನಮ್ ಮನಿಗ್ ಸೊಸಿ ಆದ್ಲಕ್ಕಿ
ಹಾ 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 ಹಾ
ಹ್ಮ್
ಅವ್ರ್ ಕೊಡೋದ್ರಿ. ಆಮೇಲೆ ನಮ್ ಮಕ್ಕಳು ಹೆಣ್ಣು ಮಕ್ಳು ಇರ್ತಾರಲ್ರಿ, ಅವ್ರ್ ಕೊಡಂಗಿಲ್ರಿ.
ಅವ್ರು ಕೊಡಂಗಿಲ್ರಿ. ಹಾ ಹಾ
ಇಲ್ಲ ಇಲ್ಲ,
ಅವ್ರು ಹೋಗುವರು.
ಅಂದ್ರ ಓ ಅಂದ್ರ ಸ್ವಸ್ಥರ್ ಕೊಡ್ಬೋದ್ರಿ, ಮಗಳುಗಳು ಇಲ್ರಿ ಯಾರ.
ಅವ್ರು ಇನ್ನೊಂದ್ ಮನಿಗ್ ಹೋಗಾರ್ರಿ ಅವ್ರು. ಸೊಸೆ ಹಾ ಮಕ್ಳು ಹೆಣ್ ಮಕ್ಳದ್ ಆಗಂಗಿಲ್ರಿ, ಕೊಡಂಗಿಲ್ಲ.
ಹಾ ಹಾ ರೀ.
ಹ್ಮ್ ಹಾ
ಈ ಸ್ವಸ್ಥರ್ ಕೊಟ್ರುನು ಹಾಕದ್ರಿ.
ಕಾಲ್ ಕಾಲಾಂತ್ರಕ್ಕ ಹಾಗ ಹೋಗ್ಬಿಡುದ್ರಿ.
ಅಜ್ಜಿಗೆ ಅಜ್ಜಿಗಳಿಗೆ ಸ್ವಲ್ಪ ಬಹಳ ಅನುಭವ ಐತಿ.
ನಾವ್ ಹಿಂದ್ಲಾರಲ್ರಿ.
ಹಾ ಇದನ್ರಿ
ಹಾ ರೀ.
ಹ್ಮ್ ಅದರಿ
ಇದ್ರಲ್ಲೇನ ರೀ ನಾಲ್ಕು ಸೇರ್ ಜೋಳ ತಗೊಳದ್ರಿ.
ಅದ್ರಿ. ಹೌದ್ರಿ.
ಹಾ ಹಾ ಈಗ ಜ್ವಾಳ ಯಾರ?
ನಾವ್ ಪ್ರತಿಯೊಬ್ಬರಿಗೆ ಅಮ್ಮನ್ನ ಇದು ಮಾಡ್ಕೊಂಡು ಬಂದ್ ಭಕ್ತರಿಗೆ ಆರಾಮಾಗ್ಲಿ, ಒಳ್ಳೇದಾಗ್ಲಿ, ಎಲ್ಲಾರು ನಕ್ಕಂತ ಬಂದು ನಮ್ಗ್ ಚಲೋ ಆಗೈತಿ ಅಮ್ಮನ್ ಗಡ್ಡಿ ತಗೊಂಡಿದ್ಮೇಲೆ ಎಲ್ಲಾರು ಖುಷಿ ಪಡ್ಲಿ ಅನ್ನೋ ಉದ್ದೇಶಲಿಂತ್ರ ನಾವು ಅಮ್ಮನ್ ಕೇಳ್ಕೊಂಡು ಅವ್ರಿಗೆ ಗಡ್ಡಿ ಕೊಡ್ತೀವಿ.
ಹಾ ಹಾ ಇಲ್ಲೇ ಪೂಜಾ ಮಾಡೇ ಇದು ಮಾಡೋದು.
ಪೂಜಾ ಇಲ್ರಿ.
ಪೂಜೆ ಗೀಜೆ ಏನಿಲ್ಲ, ನಮಸ್ಕಾರ ಮಾಡಿ ಅಮ್ಮಗ ನೆನೆಸ್ಕೊಂಡು ಬಂದ್ ಭಕ್ತರಿಗೆ ಆರಾಮ್ ಮಾಡುವ ಅಂತ
ಹ್ಮ್.
ಹಾ ಚಂದ್ರವ್ವ ಅಜ್ಜಿ ಅಂತೇಳಿ.
ನೆನೆಸ್ಕೊಂಡ್ ಕೊಡ್ತೀವಿ.
ಆ ಎಷ್ಟು ವರ್ಷ ಆತು ನಮ್ಮ ಅಜ್ಜಿ ನಮ್ಮ ಅಜ್ಜಿ ವಯಸ್ಸರ ಅದಾರು. ನಂಗಾರೆ ಖುಷಿ ಆಯ್ತು ಅಜ್ಜಿಗೆ ಭೇಟಿ. ಎಪ್ಪತ್ತೈದು ವರ್ಷ ರೀ ನೋಡ್ರಿ, ಎಪ್ಪತ್ತೈದು ವರ್ಷ ಆಗ್ಯಾವ ಅಂತಾರೆ. ಇನ್ನ ಅಜ್ಜಿ ಹಂಗ ಅದಾಳ ನೋಡ್ರಿ, ಸಣ್ಣ ಹುಡುಗ. ಹಾ ರೀ, ಹೊಲಕ್ ಹೋಗಿ ಬರ್ತಾರ್ರಿ. ಅಯ್ಯಪ್ಪ ಅಜ್ಜಿ ನೀವು ಗಟ್ಟಿ ನೋಡ್ರಿ.
ಮುದುಕಿ ಮನೆಗೆ ತಕೊಂಡು ಹೋಗ್ಯಾರ.
ಇಲ್ಲ ಇಲ್ಲ ಅಜ್ಜಿ, ಬಹಳ ಆಯುಷ್ ನಿಂದು ಗಟ್ಟಿ ಐತಿ.